ಈ ಹಾಡು ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಅದೇ ಥರ ಒಂದು ಸುಂದರವಾದ ಕಮೆಂಟ್ ಹಾಕಿ.
Chandamama ba ಪೋಲಿ ಮಾಮ ಬಾರೋ, ಹೊಯ್ ಹೊಯ್ಯಾರೆ ಹೊಯ್ಯಾರೆ ಹೊಯ್ ಹೊಯ್ಯಾರೆ ಹೊಯ್ಯಾರೆ. ಚಂದಮಾಮ ಬಾ ಲಾಲಿ ಮಾಮ ಬಾರೋ, ಹೊಯ್ ಹೊಯ್ಯಾರೆ ಹೊಯ್ಯಾರೆ ಹೊಯ್ ಹೊಯ್ಯಾರೆ ಹೊಯ್ಯಾರೆ. ಚಂದಮಾಮ ಬಾ ಪೋಲಿ ಮಾಮ ಬಾರೋ, ಚಂದಮಾಮ ಬಾ ಲಾಲಿ ಮಾಮ ಬಾರೋ. ಸುಮ್ಮನೆ ಕಟ್ಟಿದೆ ನಾನು ಕನಸೊಂದರ ಗೂಡನು ಬಾ, ಅಲ್ಲೇ ಕುಳಿತು ಇನ್ನು ಒಂದು ಗುಟ್ಟನ್ನು ಹೇಳುವೆ ಬಾ. ಎಲ್ಲಿ ಯಾವಾಗ ಕಾಯಲಿ ನಾನಿನ್ನ, ಹೊಯ್ ಹೊಯ್ಯಾರೆ ಹೊಯ್ಯಾರೆ ಹೊಯ್ ಹೊಯ್ಯಾರೆ ಹೊಯ್ಯಾರೆ. ಚಂದಮಾಮ ಬಾ ಪೋಲಿ ಮಾಮ ಬಾರೋ, ಚಂದಮಾಮ ಬಾ ಲಾಲಿ ಮಾಮ ಬಾರೋ. ನನ್ನ ನೋಡಿ ನೀನು ನಸು ನಾಚಿಕೊಂಡೆ ಏನು, ಹೌದಾ ಅಂತ ಸುಂದ್ರಿನ ಯಾರು ಅಂದರೇನು, ನಿನಗಿಂತ ಚೆಂದ ನಾನು ಅಂದ್ರೆ ನಿಂಗೆ ಚೊಂಬೇನಾ. ಹೊಟ್ಟೆ ಕಿಚ್ಚಿನಲ್ಲಿ ಮೊಟ್ಟೆ ಕೋಳಿಗಳು ಹೇಳುತ್ತಾರೆ ಏನೇನು, ಚಾಡಿ ಮಾತುಗಳ ಕಂಡು ಕೇಳದಿರು ಬಾ ಬಾ ಬಾ. ಹೊಯ್ ಹೊಯ್ಯಾರೆ ಹೊಯ್ಯಾರೆ ಹೊಯ್ ಹೊಯ್ಯಾರೆ ಹೊಯ್ಯಾರೆ. ಚಂದಮಾಮ ಬಾ ಪೋಲಿ ಮಾಮ ಬಾರೋ, ಚಂದಮಾಮ ಬಾ ಲಾಲಿ ಮಾಮ ಬಾರೋ. ಹೊಯ್ ಹೊಯ್ಯಾರೆ ಹೊಯ್ಯಾರೆ ಹೊಯ್ ಹೊಯ್ಯಾರೆ ಹೊಯ್ಯಾರೆ. ಫೋನು ಮಾಡಲೇನು ನಿನ್ನ ಫೋನು ನಂಬರೇನು, 98450ನೇ. ಕಾರ್ಡು ಕಳಿಸಲೇನು ನಿನ್ನ ಊರು ಹೆಸರು ಏನು, ಬ್ಯಾಂಗ್ಳೂರ್ ಮೈಸೂರ್ ಮಂಡ್ಯಾನೇ. ಕಂಡು ಕಾಣದಾಗೆ ಕದ್ದು ಮುಚ್ಚಿ ನೋಡು ಕಳ್ಳ ಚಂದಮಾಮ ನೀನು, ನಿನ್ನ ತುಂಟತನ ನಂಗೆ ಇಷ್ಟ ಕಣು ಬಾ ಬಾ ಬಾ.
ಹೊಯ್ ಹೊಯ್ಯಾರೆ ಹೊಯ್ಯಾರೆ ಹೊಯ್ ಹೊಯ್ಯಾರೆ ಹೊಯ್ಯಾರೆ Chandamama ba ಪೋಲಿ ಮಾಮ ಬಾರು, ಚಂದಮಾಮ ಬಾ ಲಾಲಿ ಮಾಮ ಬಾರು. ಸುಮ್ಮನೆ ಕಟ್ಟಿದೆ ನಾನು ಕನಸೊಂದರ ಗೂಡನು ಬಾ, ಅಲ್ಲೇ ಕುಳಿತು ಇನ್ನು ಒಂದು ಗುಟ್ಟನ್ನು ಹೇಳುವೆ ಬಾ. ಎಲ್ಲಿ ಯಾವಾಗ ಕಾಯಲಿ ನಾನಿನ್ನ.